ನಾನು ಇವತ್ತು ಬಯಸ್ತೇನೆ. ನಮ್ಮ ಸಮಾಜವನ್ನು ಏನ್ ಬಯಸ್ತದೆ ಅಂತ ಹೇಳಿದ್ರೆ, ಅತ್ಯುತ್ತಮವಾದ ಜನಪ್ರತಿನಿಧಿ ಇವತ್ತು ನಮ್ಮ ಸಮಾಜಕ್ಕೆ ಸಿಗ್ಬೇಕಂತ ಹೇಳಿ ಪ್ರತಿಯೊಬ್ಬರು ಕೂಡ ಬಯಸ್ತಾರೆ. ಯಾಕಂತ ಹೇಳಿದ್ರೆ, ನಾನು ಈಗಾಗಲೇ ಹೇಳಿದೆ, ಒಬ್ಬ ಉತ್ತಮವಾದ ಡಾಕ್ಟರ್ ಆದ್ರೆ ಅವನ ಡಾಕ್ಟರ್ ಫೀಲ್ಡ್ ಮಾತ್ರ ಇಂಪ್ರೂವ್ ಆಗ್ತದೆ. ಉತ್ತಮವಾದ ಇಂಜಿನಿಯರ್ ಆದ್ರೆ ಒಂದು ಇಂಜಿನಿಯರ್ ಫೀಲ್ಡ್ ಮಾತ್ರ ಇಂಪ್ರೂವ್ ಆಗ್ತದೆ. ಉತ್ತಮವಾದ ಅಡ್ವೊಕೇಟ್ ಆದ್ರೆ ಅದು ಅಡ್ವೊಕೇಟ್ ಫೀಲ್ಡ್ ಮಾತ್ರ ಇಂಪ್ರೂವ್ ಆಗ್ತದೆ. ಉತ್ತಮವಾದ ಪೊಲೀಸ್ ಆಫೀಸರ್ ಆದ್ರೆ ಅವನ ಪೊಲೀಸ್ ಇಲಾಖೆ ಮಾತ್ರ ಇಂಪ್ರೂವ್ ಆಗ್ತದೆ. ಅದು ಉತ್ತಮವಾದ ರಾಜಕಾರಣಿ ಆದ್ರೆ ಅದು advocate field, doctor field, engineer field, ಎಲ್ಲಾ ಫೀಲ್ಡ್ ಅನ್ನು ಕೂಡ ಶಕ್ತಿ ಸರಿಯಾಗಿ ಮಾಡುವ ಒಂದು ಶಕ್ತಿ ರಾಜಕಾರಣಿ ಮಾತ್ರ ಸಾಧ್ಯ. ಅಂತ ಅತ್ಯುತ್ತಮವಾದ ಸತ್ಪ್ರಜೆ ಮತ್ತು ಜನಪ್ರತಿನಿಧಿ ಬರಲಿಕ್ಕೆ ಈ ಕೃತಿ ಖಂಡಿತವಾಗಿ ಇವತ್ತು ಭವಿಷ್ಯ ಜನಾಂಗಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ತಂದೆಯವರು ಹಿರಿಯರ ಶಾಸಕರಾಗಿದ್ದರೆ, ನನ್ನ ತಂದೆಯವರು ಕೂಡ ಶಾಸಕರಾಗಿದ್ದರು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಒಂದು ಸಾಮಾನ್ಯ ಜನರಿಗೆ ಅಥವಾ ಅವರ ಮಕ್ಕಳಿಗೆ ಸಡನ್ ಆಗಿ ರಾಜಕಾರಣಿ ಆಗಿ ಬರ್ಬೋದು. ಒಂದು ರಾಜಕಾರಣಿಯ ಮಗನಿಗೆ ಅದು ರಾಜಕಾರಣಿಯ ಮಗನಿಗೆ ಒಂದು ರಾಜಕಾರಣಿಗೆ ಬರ್ಲಿಕ್ಕೆ ಬಹಳ ಕಷ್ಟ ಇದೆ, ಅಷ್ಟು ಸುಲಭದಲ್ಲಿ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ದುರ್ಬಿನ್ ಇಟ್ಟು ಕೊಡ್ತಾ ನೋಡ್ತಾನೆ, ಏನೋ ತಪ್ಪು ಸಿಗ್ತದ ತಪ್ಪು ಸಿಗ್ತದ ಅಂತ ಹೇಳಿ ದುರ್ಬಿನ್ ಇಟ್ಟು ಹುಡುಕಿ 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 ಇದನ್ನೆಲ್ಲ ನಿಭಾಯಿಸಿಕೊಂಡು ಒಂದು ಯಶಸ್ವಿ ಆಗ್ಲಿಕ್ಕೆ ಬರುವಂತ ವಿಚಾರ ಇವತ್ತು ಆಗ್ತದೆ. ಅಂತ ಅತ್ಯಂತ ಯಶಸ್ವಿಯ ಇವತ್ತು ಬಹುಶಃ ಒಂದು ಮಾಡೆಲ್ ರಾಜಕಾರಣಿ ಆಗಿ ಇವತ್ತು, ಯಾಕಂದ್ರೆ ನಾವು ಸಮಾಜಕ್ಕೆ ಒಂದೊಂದು ಮಾದರಿಯ ಮಾಡೆಲ್ ಅಂತ ಹೋಲಿಸ್ಬೇಕಾಗ್ತದೆ, ಈ ರೀತಿ ಈ ರೀತಿ ಅಂತ ಹೇಳಿದ್ರೆ ಯುವ ಜನರಿಗೆ ಮತ್ತು ಯುವಕರಿಗೆ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮವಾದ ರಾಜಕಾರಣ ಮತ್ತು ಜನಪ್ರತಿನಿಧಿ ಯಾವ ರೀತಿ ಮಾಡೆಲ್ ತೋರಿಸುವ ಅಂತ ಹೇಳಿದ್ರೆ ಅದು ಎಚ್ ಕೆ ಪಾಟೀಲ್ ಅನ್ನು ತೋರಿಸಬಹುದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಯಸ್ತೇನೆ. ಅದಕ್ಕೆ ಶಾಸಕರು ಬಹಳ ಬಹಳಷ್ಟು ಮಂದಿ ಶಾಸಕರು ಇದ್ದೀರಿ. ಇನ್ನು ಸ್ಪೀಕರ್ ಸ್ಥಾನ ಸಿಕ್ಕಿದ್ರೆ ಸ್ಪೀಕರ್ ಸ್ಥಾನ ಬೇಡ ಅಂತ ಹೇಳಿ ಬೇಡ ಅಂತ ಹೇಳ್ಬೇಡಿ, ಎಲ್ಲ ತೆಕ್ಕೊಳ್ಳಿ. ಇದರ ಮಹತ್ವ ನಿಮ್ಗೆ ಈಗ ಗೊತ್ತಾಗ್ತದೆ ಎಷ್ಟಿದೆ ಅಂತ ಹೇಳಿ. ಆ ಇದಕ್ಕೆ ಆದ ಕಾರಣ ಯಾರು ಎಲ್ಲ ಶಾಸಕರಿದ್ದೀರಿ. ಸೊ ಮುಂದಿನ ದಿವಸ ಸಿಕ್ಕಿದ್ರೆ ನನಗೆ ಸ್ಪೀಕರ್ ಬೇಡ ಮಂತ್ರಿ ಬೇಕಂತ ಹೇಳಿ ಹಠ ಇಡ್ಲಿಕ್ಕೆ ಹೋಗ್ಬೇಡಿ. ಮಂತ್ರಿಗಿಂತಲೂ ಕೂಡ ಸ್ಪೀಕರ್ ಸ್ಥಾನವೇ ದೊಡ್ಡದು. ಯಾಕೆ ಮಂತ್ರಿ ಬೇರೆ ಬೇರೆ ನಿಮ್ಗೆ ಅಧಿಕಾರ ಸಿಗ್ಬೋದು. ಇಂಥ ಹಿರಿಯರ ಪುಸ್ತಕ ಬಿಡುಗಡೆ ಮಾಡೋ ಅವಕಾಶ ಸಿಕ್ಕಿದ್ರೆ ಅದು ಸ್ಪೀಕರ್ಗೆ ಮತ್ತು ಸಭಾಪತಿಯವರಿಗೆ ಮಾತ್ರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬೇರೆ ಯಾರಿಗೆಲ್ಲ ಅಷ್ಟು ಸುಲಭದಲ್ಲಿ ಸಿಕ್ಕುವುದಿಲ್ಲ. ಅದಕ್ಕಾಗಿ ನಾವು ಮತ್ತು ನಮ್ಮ ಸಭಾಪತಿಯವರು ಚರ್ಚೆ ಮಾಡ್ತಿದ್ದೇವೆ, ನಮ್ಮ ಕೆಲಸ ಹೇಗೆ ಇರ್ಬೇಕಂತ ಹೇಳಿದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಶಾಸಕರಿಗೆ ಏನಾದ್ರು ನಿಮ್ಗೆ ಮಂತ್ರಿ ಬೇಕಾ, ಸಭಾಪತಿ ಅಥವಾ ಸಭಾಧ್ಯಕ್ಷ ಬೇಕಾ ಅಂತ ಹೇಳಿದಾಗ ನಮ್ಮ ಮಂತ್ರಿ ಸ್ಥಾನ ಬೇಡ, ನಮಗೆ ಸಭಾಧ್ಯಕ್ಷ ಮತ್ತು ಸಭಾಪತಿ ಸ್ಥಾನ ಕೊಡಿ, ಆ ರೀತಿಯ ಕೆಲಸ ನಾವು ಮಾಡಿ ತೋರಿಸ್ಬೇಕಂತ ಹೇಳಿ ನಾವು ಚರ್ಚೆ ಮಾಡುವಂತ ವಿಚಾರ ಇರುವಂತದ್ದು. ಆದ ಕಾರಣ ನಾನು ಮತ್ತೊಮ್ಮೆ ಅತ್ಯಂತ ಒಂದು ಪ್ರೀತಿಯಿಂದ, ಅತ್ಯಂತ ಸೌಹಾರ್ದತೆಯಿಂದ, ಅತ್ಯಂತ ತಾಳ್ಮೆಯಿಂದ, ಆ ಒಂದು ಯಾಕಂತ ಹೇಳಿ ಯುದ್ಧ ಮಾಡಿ ಯಾರನ್ನು ಕೂಡ ಗೆಲ್ಬಹುದು. ಪ್ರೀತಿ, ಸೋದರತೆ, ಸಹನೆ, ಒಬ್ಬರು ಶ್ರಮಿಸಿಕೊಂಡು ಸರ್ವರನ್ನು ಗೆಲ್ಲುವಂತ ವ್ಯಕ್ತಿತ್ವ ಅಷ್ಟು ಸುಲಭದ ವ್ಯಕ್ತಿತ್ವ ಅಲ್ಲ. ಅಂತ ವ್ಯಕ್ತಿತ್ವ ಎಚ್ ಕೆ ಪಾಟೀಲ್ ರವರ ವ್ಯಕ್ತಿತ್ವ. ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅತ್ಯಂತ ಸಂತೋಷ ನಾನು ಭಾಗವಹಿಸಂತ ಹೇಳಿಕೊಂಡು, ಎಚ್ ಕೆ ಪಾಟೀಲ್ ಅತ್ಯಂತ ಹಿರಿಯ ನಾಯಕರು, ಬಹುಶಃ ರಾಜಕೀಯದ ಅವರ ದೀರ್ಘಕಾಲದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರಿಗೂ ಕೂಡ ನೋವುಂಟು ಮಾಡದೆ, ಸರ್ವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಂಡು ಒಂದು ಜನಪ್ರತಿನಿಧಿ ಯಾವ ರೀತಿ ಯಶಸ್ವಿ ಆಗ್ಬೋದು ಅಂತ ಹೇಳಿ ಎಚ್ ಕೆ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದಂಥ ಮಾತುಗಳು, ಆಡಿದ ಮಾತುಗಳು, ಭಾಷಣಗಳು ಅದರ ಪುಸ್ತಕ ರೀತಿ ಹೊರ ತರುತ್ತಿರುವುದು ಇದು ಭವಿಷ್ಯದ ಜನಾಂಗಕ್ಕೆ ಕೊಡುವಂಥ ದೊಡ್ಡ ಮಟ್ಟಿನ ಕೊಡುಗೆ.
ಸರ್, ಈಗ ರಾಮ ಮಂದಿರದ ಬಗ್ಗೆ ಈಗ ಈಗ ರಾಜಕೀಯ
ಈಗಾಗಲೇ ನೋಡಿ, ನಾನೀಗ ಸ್ಪೀಕರ್ ಆಗಿದ್ದೇನೆ. ನೀವು ಸರ್ಕಾರದ ರಾಜ್ಯಕ್ಕೆ ಅದು ಪಾಲಿಟಿಕ್ಸ್ ಅಂತ ಕೇಳಿದ್ರೆ ಆಗುದಿಲ್ಲ. ಸ್ಪೀಕರ್ ಕೇಳುವಂಥ ಪ್ರಶ್ನೆ ಕೇಳಿ ನಾವು ಉತ್ತರ ಕೊಡ್ತೇವೆ.
ಸರ್, ಈಗ ಹೊಸದು ಇನ್ನೊಂದು ಗ್ರಾಜ್ಯುಟಿ ಇದು ಆಗ್ತಿದೆ ಸರ್ ಮತ್ತೊಂದು. ಸೊ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಸರ್ ಕಂಪನಿಗಳಿಗೆ, ಆಮೇಲೆ ಉದ್ಯೋಗಿಗಳಿಗೆ?
ಯಾವುದು?
ಗ್ರಾಜ್ಯುಟಿ.
ನೋಡಿ, ಅದೆಲ್ಲ ಸರ್ಕಾರ ತೀರ್ಮಾನ ಮಾಡ್ತದಲ್ಲ. ಗ್ರಾಚ್ಯುಟಿಗೆ ಸಂಬಂಧಪಟ್ಟಂತೆಲ್ಲ ಸರ್ಕಾರ ತೀರ್ಮಾನ ಆಗ್ತದೆ. ಅಸೆಂಬ್ಲಿ ಸಂಬಂಧಪಟ್ಟ ಹಾಗೆ, ಶಾಸಕರಿಗೆ ಸಂಬಂಧಪಟ್ಟ ಹಾಗೆ, ಸದನ ಸಂಬಂಧಪಟ್ಟ ಹಾಗೆ, ಸಂವಿಧಾನ ಸಂಬಂಧಪಟ್ಟ ಹಾಗೆ ನಾವು ಕೇಳಿ ಉತ್ತರ ಕೊಡ್ಬೋದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.